ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಲೋಕಾಯುಕ್ತ ಡಿ ವೈ ಎಸ್ ಪಿ ಮ್ಯಾಥ್ಯೂ ರವರು ನಾಗರೀಕರುಗಳಿಂದ ದೂರು ಸ್ವೀಕರಿಸಿದರು. ನಾಗರಿಕರು ಜಮೀನು ಸಮಸ್ಯೆ, ಒತ್ತುವರಿ ರಸ್ತೆ ತೆರವು ಸೇರಿದಂತೆ ಇನ್ನಿತರ ಸಮಸ್ಯೆಗಳ ಬಗ್ಗೆ ಹೇಳಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾಧ್ಯಕ್ಷ ಮೋಹನ್ ಮುಖಂಡತ್ವದಲ್ಲಿ ಕಾಮಗಾರಿ ಕೆಲಸ ಕಳಪೆ ಗುಣಮಟ್ಟದಲ್ಲಿ ನಡೆಯುತ್ತಿರುವವರ ವಿರುದ್ಧ ದೂರು ನೀಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಲೋಕಾಯುಕ್ತ ಡಿ ವೈ ಎಸ್ ಪಿ ಮ್ಯಾಥ್ಯೂ Thomas, inspector Lohith Kumar, police inspector Shashikumar ಹಾಜರಿದ್ದರು.
ಹ್ಮ್
ಇಲ್ಲ
ಈಗ ನಿಮ್ಗೆ ಏನು ಸಮಸ್ಯೆ ಇದೆ? ಈಗ ನಿಮ್ಮ ದಾಖಲಾತಿಗಳೆಲ್ಲ ಸರಿ ಇದೆಯಾ?
ಸರ್, ನಮ್ಮದು ಸರಿ, ಎ ಸಿಗೆ ಕೋರ್ಟ್ಗೆ ಹಾಕಿ ಎ ಸಿ ಅವ್ರು ಆದೇಶ ಮಾಡೋದು ಸರ್ ಇದು.
ಹೌದು.
ಎ ಸಿ ಚಾಮರಾಜನಗರ ಸರ್.
ಎಲ್ಲಿದೆ ನಿಮ್ದು? ಇಲ್ಲಿಗೆ ಯಾಕೆ ಬಂದ್ರೆ? ಅಲ್ಲಿ ಬಂದಿಲ್ಲ ನಮ್ಮ ಎಲ್ಲಿ?
ನಾ ಇಲ್ಲಿದ್ದೆ, ನಾನು ಗುಂಡ್ಲುಪೇಟೆಯಲ್ಲಿ ಇರೋದು ನಾನು. ನಮ್ಮ ಜಮೀನು ಬಂದು ಎಲ್ಲ ಬಂದಿರೋದು ಚಾಮರಾಜನಗರ ತಾಲೂಕು, ಕನಕನಹಳ್ಳಿ ಹೋಬಳಿ.
ಹಾಂ ಹಾಂ ವಾಸ ಇದೆಯಾ?
ಇಲ್ಲ, ನಾನು ನನ್ನ ಹೆಂಡತಿ ಇಲ್ಲಿ ಟೀಚರು, ಇಲ್ಲಿದ್ದೀನಿ ನಾನು ಅಷ್ಟೇ. ನಮ್ಮ ಕುಲ ಎಲ್ಲ ವಾಸ
ಹಾಂ. ಅಲ್ಲ, ಇದರಲ್ಲಿ ಏನು ಹೇಳ್ತಾರೆ ಗೊತ್ತಾ? ಇವರು ನಿಮ್ಮ ಮನವಿಯನ್ನ ಭಾಗಶಃ ಪುರಸ್ಕಾರ ಮಾಡಿದ್ದಾರೆ, ಆಯ್ತಾ?
ಹಾಂ
ಪುರಸ್ಕಾರ ಮಾಡಿ ಅವ್ರು ಮತ್ತೊಂದು ಮ- ಮತ್ತೊಂದು ಕ್ಲಾಸ್ ಹಾಕಿದ್ದಾರೆ. ಅದರಲ್ಲಿ ಏನಂದ್ರೆ, ಇವರು ದಾಖಲಾತಿಗಳೆಲ್ಲ ಸರಿ ಇದೆಯಾ, ಅದನ್ನ ಪರಿಶೀಲನೆ ಮಾಡಿ ಮಾಡಿ ಅಂತ ಹೇಳಿದ್ದಾರೆ, ಹೌದಾ? ಈಗ ತಹಸೀಲ್ದಾರ್, ಈಗ ಯಾವ ತಹಸೀಲ್ದಾರ್ ಮಾಡ್ತಾ ಇಲ್ಲ ಅಂತೀರಿ ನೀವು?
ನಾಗರಾಜ್ ಸರ್.
ಇವ್ರೊಂದು ದೂರ ತಗೊಳ್ರಿ.
ಒಂದು ವರ್ಷದಿಂದ ಸರ್, ಹೋದ ವರ್ಷ ಇದು
ಅಲ್ಲ ಅಲ್ಲ, ಅಲ್ಲ, ಈಗ ನೋಡಿ, ಈಗ ಅಲಿಗೇಷನ್ ಮಾಡ್ಲಿಕ್ಕಾಗಲ್ಲ ಇದು ಈ
ಅಲ್ಲ, ನೀವು ಕೋರ್ಟ್ಗೆ ಹೋಗಿದ್ದು ಯಾವ ವಿಚಾರಕ್ಕೆ ಹೇಳಿ?
ಖಾತೆ ವಿಚಾರಕ್ಕೆ ಸರ್.
ಮಾಡ್ತಾ ಇಲ್ಲ ಅಂತಾನೆ, ಇಲ್ಲ ದಾಖಲಾತಿಗೆ ಏನಾದ್ರು ಸಮಸ್ಯೆ ಇತ್ತಾ?
ಖಾತೆ ವಿಷಯ.
ಖಾತೆ ಆಗಿರಲಿಲ್ಲ ಸರ್. ಎರಡು ಸಾವಿರದ ಎರಡರಲ್ಲಿ ಕ್ರಯ ಆಗಿತ್ತು. ಕ್ರಯ ಪತ್ರದಂತೆ ಖಾತೆ ಮಾಡ್ಕೊಡಿ ಅಂತೇಳಿ ಅಪೀಲ್ ಹಾಕಿದ್ವಿ ಯಾರಿಗೆ, ಎ ಸಿ ಮೇಡಮ್ ಅವರು.
ಹ್ಮ್ ಹ್ಮ್
ಅವರು ಈ ಥರ ಆದೇಶ ಮಾಡಿದ್ರು ತಹಸೀಲ್.
ಇವರು ಆದೇಶ ಸರಿ, ಇವರು ಆದೇಶ ಮಾಡಲಿಲ್ಲ, ಮಾಡಿ ಅಂತ ಆದೇಶ ಮಾಡಬೇಕಾಯ್ತು ಅಂತ ತಹಸೀಲ್ದಾರ್.
ಅಲ್ಲಲ್ಲ ಅಲ್ಲ, ಮಾಡಿ ಅಂತ ಆದೇಶ ಅಲ್ರಿ, ಕರೆಕ್ಟ್. ಈಗ ಮಾಡಿ ಅಂತ ಹೇಳಿಲ್ಲ ಅಂದ್ರೆ ಇನ್ನೊಂದು ಕ್ಲಾಸ್ ಕೊಟ್ಟಲ್ಲ, ಇವ್ರು ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ಲಿ, ಸರಿ ಇದ್ರೆ ಮಾಡ್ಬೇಕು.
ದಾಖಲಾತಿಗಳೆಲ್ಲ ಕೊಟ್ಟಿದ್ದೀರಾ?
ಎಲ್ಲ ಇದೆ ಸರ್, ಎಲ್ಲ ಕೊಟ್ಟಿದ್ದೀನಿ ಸರ್.
ಆ, ಕೊಟ್ಟಿದ್ದೀರಾ?
ಕೊಟ್ಮೇಲೆ ಸರ್, ಎಲ್ಲ ಕೊಟ್ಮೇಲೆ ಸರ್ ಇದು ಆದೇಶ ಮಾಡಿರೋದು.
ಸರಿ ಇದೆಯಾ ಈಗ?
ತಹಸೀಲ್ದಾರ್ಗೆ ಏನಾದ್ರು
ಅಲ್ರಿ, ನೀವು ಇವ್ರಿಗೆ ಎ ಸಿ ಅವ್ರಿಗೆ ಏನು ಹೇಳಿಲ್ವಾ? ಈಗ ನಿಮ್ ದಾಖಲಾತಿ ಅವ್ರು ಪರಿಶೀಲನೆ ಮಾಡ್ಲಿಲ್ವಾ? ಈಗ ನೀವು ಇವ್ರಿಗೆ ದೂರು ಕೊಟ್ಟಿದ್ರಾ?
ದೂರು ಕೊಟ್ಟಿದ್ದೀವಿ.
ಇದು ಸಂಬಂಧಪಟ್ಟ ಇಲಾಖೆಗೆ, ಎಲ್ಲ ಇಲಾಖೆಗಳಿಗೂ ಕೊಟ್ಟಿದ್ದೇವೆ ಸರ್.
ಡಿ ಸಿ ಬಿ ಅವ್ರು ಕೊಟ್ಟಿದ್ರಿ?
ಡಿ ಸಿ ಅವರು ಕೊಟ್ಟಿದ್ದೀವಿ,
ಹ್ಮ್
ಪುರಸಭೆಗೂ ಕೊಟ್ಟಿದ್ದೀವಿ.
ಪುರಸಭೆಗೆ ಹಲವಾರು ಬಾರಿ ಕೊಟ್ಟಿದ್ದೀವಿ.
ಹ್ಮ್
ಆ ಕಟ್ಟಡ ಕಟ್ಟುವಾಗಲೇ ಅದು ಸ್ಟಾಪು ಮಾಡಿಸಿದ್ದೆ. ಅವರು ನೋಟಿಸ್ ಜಾರಿ ಮಾಡಿದ್ದಾರೆ ಪ್ರತಿಯೊಬ್ಬರಿಗೂ.
ಹ್ಮ್ ಯಾರಿಗೆ?
ಹೀಗೆ ಕಟ್ಟಡ ನಿರ್ಮಾಣ ಮಾಡ್ತಾರೆ ಅನಧಿಕೃತ ಕಟ್ಟಡಗಳಿಗೆ ಅವರು ನೋಟಿಸ್ ಜಾರಿ ಮಾಡಿದ್ದಾರೆ.
ಡಿಪಾರ್ಟ್ಮೆಂಟ್. ಹ್ಮ್
ಆದರೆ ಡೇ ಆ್ಯಂಡ್ ನೈಟು ವರ್ಕ್ ನಡೀತಾನೆ ಇತ್ತು.
ಇದು ಕೆಲಸ ಸ್ಟಾಪ್ ಮಾಡಿಲ್ಲ ಅಂತ
ಸ್ಟಾಪ್ ಮಾಡಿಲ್ಲ. ಈಗಾಗಲೇ ಒಂದೆರಡು ಬಿಲ್ಡಿಂಗ್ಗಳು ಕಂಪ್ಲೀಟಾಗಿ ಓಪನ್ ಮಾಡಿದ್ದಾರೆ.
ಈಗ
ಈಗ ಆರ್ಕಿಯಾಲಜಿ ಇದೆಯಾ, ಡಿಪಾರ್ಟ್ಮೆಂಟ್ ಇದೆಯಾ?
ಆರ್ಕಿಯಾಲಜಿ ಇಲ್ಲ, ಮೈಸೂರಿದೆ ಸರ್. ನಾವು ಬೆಂಗಳೂರಿಗೂ ಬೆಂಗಳೂರಿಗೂ ಕೊಟ್ಟಿದ್ದೀವಿ.
ಅವ್ರು ಏನಾದ್ರು ಬಂದು ಏನಾದ್ರು ಇದು ಮಾಡಿದಾರಾ?
ಸುಮಾರು ಜನ ಬಂದಿಲ್ಲ.
ಅವ್ರು ಯಾರು ಬಂದಿಲ್ಲ.
ಕಮಿಷನರ್ ಇದಾರಲ್ವ ಅವರು ಅವರು
ಎಫ್ I R ಮಾಡಿದೆ ಅವರು. ಒಂದೆರಡು ಒಂದೆರಡು ಬಿಲ್ಡಿಂಗ್ನವ್ರಿಗೆ ಎಫ್ I R ಮಾಡಿಸಿದ್ದಾರೆ.
ಹಾಂ,
ಆಲ್ರೆಡಿ ಒಂದೆರಡು ಬಿಲ್ಡಿಂಗ್ಗಳು ಓಪನ್ ಆಗಿರೋ ಕೇಸು ನಡೀತಾ ಇದೆ. ಈಗ ಒಬ್ಬರು ನೋಡಿ ಒಬ್ಬರು ಕಂಪ್ಲೀಟಾಗಿ ಸ್ಟಾರ್ಟ್ ಮಾಡ್ಕೊಂತಿದ್ದಾರೆ.
ಇವ್ರೇನು ಈಗ ನೀವು ಇವ್ರಿಗೂ ಅರ್ಜಿ ಕೊಟ್ಟು ಇವ್ರು ಏನು ಆಕ್ಷನ್ ಮಾಡಲಿಲ್ಲ ಅಂತ?
ಏನು ಆಕ್ಷನ್ ಮಾಡಿಲ್ಲ. ಎಲ್ಲ ನೋಟಿಸ್ ಕೊಟ್ಟದ್ದು ಕಾಪಿ ಎಲ್ಲ ಆರ್ ಟಿ ಐನಲ್ಲಿ ಎಲ್ಲ ತಗೊಂಡಿದ್ದೀವಿ.
ನಾವು ಪುರಸಭೆಗೆ ಹೋಗಿ ಹೇಳಿದ್ರೆ ಅವ್ರ ಮೇಲೆ ನೋಟಿಸ್ ಕೊಟ್ಟಿದೀವಿ ಅಂತಾರೆ, ಅಲ್ಲ, ಅವರು ಲೈಸೆನ್ಸ್ ತಗೊಂಡಿದ್ದಾರೆ ಅವರು.
ನೋಟಿಸ್ ಕೊಟ್ಟಿದ್ದೀವಿ ಅಂತ ಪಾಪ ಮಾಡ್ತಾರೆ. ಹಾಂ, ಡಿ ಸಿ ಅವ್ರಿಗೂ ಹೇಳಿದ್ದೀವಿ.
ಚೀಫ್ ಆಫೀಸರ್ ಏನಾಗಿದೆ ಇದು? ಚೀಫ್ ಆಫೀಸರ್ ಬಂದ್ರೆ ಏನಾಗಿದೆ ಇದು?
ಸರ್, ಅದು ಆರ್ಕಿಯಾಲಜಿ ಇದ್ರಲ್ಲಿ ಬರುತ್ತೆ ಸರ್. ಸರೌಂಡಿಂಗ್ ಇನ್ನೂರು ಮೀಟ್ರ್ ಒಳಗೆ ಬರುತ್ತೆ ವ್ಯಾಪ್ತಿ ಒಳಗೆ.
ಹಾ
ಅವರು ಆರ್ಕಿಯಾಲಜಿಯಿಂದ ರಿಪೇರಿಗೆ ಅಂತ ತಗೊಳ್ತಾರೆ ಸರ್. ರಿಪೇರಿಗೆ ಅಂತ ಪರ್ಮಿಷನ್ ತಗೊಂಡು ನಮ್ಮಲ್ಲೂ ಕೆಲವರು ಪ್ಲಾನ್ ತಗೊಂಡು ಕಟ್ತಾರೆ.
ಹ್ಮ್
ಒಂದು ಫ್ಲೋರು ಎರಡು ಫ್ಲೋರ್ಗೆ ಅಂತ ತಗೊಳ್ತಾರೆ, ಮೂರನೇ ಫ್ಲೋರು ಕೂಡ ಎಕ್ಸ್ಟ್ರಾ ಕಟ್ಕೊತಾ ಇದ್ದಾರೆ ಸರ್.
ಹ್ಮ್
ನಾವು ಸುಮಾರು ಹೋಗಿ ಇದೆಲ್ಲ ಸಾಮಾನುಗಳೆಲ್ಲ
ಅಲ್ಲ, ಅದಕ್ಕೆ ಅವ್ರಿಗೆ ಅನುಮತಿ ಕೊಟ್ಟವ್ರು ಯಾರು?
ಸರ್.
ಅನುಮತಿ ಈಗ ನಿಮ್ಗೆ ಪರ್ಮಿಷನ್ ಇದು ಕನ್ಸ್ಟ್ರಕ್ಷನ್ ಲೈಸೆನ್ಸ್ ಕೊಟ್ಟಿದ್ಯಾರ?
ಕೆಲವು ಕೆಲವು ಬಿಲ್ಡಿಂಗ್
ಈಗ ಕಟ್ಟಡ ನಿರ್ಮಾಣಕ್ಕೆ ನೀವೇ ಅಲ್ವಾ?
ಸರ್, ಅಲ್ಲಿಂದನೂ ಅಪ್ರೂವಲ್ ತಗೊಂಡು ಬರ್ತಾರೆ ಅವರು.
ಯಾರು ಇದರಿಂದ ಆರ್ಕಿಯಾಲಜಿಯಿಂದ?
ಆರ್ಕಿಯಾಲಜಿಯಿಂದನೂ ಕೂಡ ಅವರು ಪ್ಲಾನ್ ಅಪ್ರೂವ್ ಕೊಡ್ತಾರೆ, ಎನ್ ಒ ಸಿನೂ ಕೊಡ್ತಾರೆ.
ಅಲ್ಲ, ಅದೇ ಅದೇ ಅವ್ರು ಪ್ಲಾನ್ ಕೊಟ್ಟರು ತಗೊಂಡು ನಿಮ್ಮ ಹತ್ರ ಬಂದು ನೀವು ಲೈಸೆನ್ಸ್ ಕೊಡ್ತೀರಿ.
ಕೆಲವು ಬಿಲ್ಡಿಂಗ್ ತಗೊಂಡು ಆದ್ರೆ ವೈಲೇಷನ್ ಮಾಡಿ ಕಟ್ತಾರೆ ಸರ್.
ಅದ್ರ ವೈಲೇಷನ್ ನೀವು ನೆಕ್ಸ್ಟ್ ಸ್ಟೆಪ್ ಮಾಡ್ತಾ ಇಲ್ಲ ಅಂತ ಅವ್ರು ಹೇಳೋದು.
ಇಲ್ಲ ಸರ್, ನಾವು
ವೈಲೇಷನ್ ಆದ್ರೆ ಈಗ ಕಟ್ಟಡ ಕಾಮಗಾರಿ ಮಾಡುವಂತ ಸಂದರ್ಭದಲ್ಲಿ ವೈಲೇಷನ್ ಆದ್ರೆ ಆಕ್ಷನ್ ಮಾಡ್ಬೇಕಲ್ಲ ನೀವು.
ಇಲ್ಲ ಸರ್, ನಾವು ಸಾಮಾನೆಲ್ಲ ತಗೊಂಡು ಬಂದು ಎಲ್ಲ ಇದು ಮಾಡಿದ್ದೀವಿ.
ಅಲ್ರಿ, ಸಾಮಾನ್ ತಗೊಂಡ್ ಬಂದ್ರೆ ಆಗಲ್ಲ. ನೆಕ್ಸ್ಟ್ ಸ್ಟೆಪ್ ಏನು, ಲೀಗಲ್ ಆಕ್ಷನ್ ಏನು? ನೀವು ಸುಮ್ಮನೆ ಅವ್ರಿಗೆ ಅವರು ನೀವು ಸುಮ್ಮನೆ ನೋಟಿಸ್ ಕೊಟ್ಟೆ ಅವ್ರು ಕಟ್ತಾ ಇರುವಂತದ್ದಲ್ಲ. ನೆಕ್ಸ್ಟ್ ಸ್ಟೆಪ್ ಆಕ್ಷನ್ ಏನಾಗಿದೆ?
ಸರ್, ರಿಪೋರ್ಟ್ ನಾನು ಡಿ ಸಿಗೂ ಕೂಡ ರಿಪೋರ್ಟ್ ಮಾಡಿದ್ದೀನಿ ಇದ್ರ ಬಗ್ಗೆ.
ರಿಪೋರ್ಟ್ ಮಾಡಿದ್ರೆ ಆಗಲ್ರಿ, ಎಕ್ಸಿಕ್ಯೂಟ್ ಮಾಡೋರು ನೀವಲ್ಲ. ಈಗ ಡಿ ಸಿ ಬಂದ್ ಮಾಡ್ತಾರೆ ಇದನ್ನ, ಇಲ್ಲಿ ಎಕ್ಸಿಕ್ಯೂಟ್ ಮಾಡ್ಬೇಕಾದಂತವ್ರು ನೀವು.
ಆಮೇಲೆ ಆರ್ಕಿಯಾಲಜಿ ಆರ್ಕಿಯಾಲಜಿನೂ ಕೂಡ ಲೆಟರ್ ಹಾಕಿದ್ದೀವಿ ಸರ್ ಅವರು.
ಅಲ್ಲಲ್ಲ, ಈಗ ನೆಕ್ಸ್ಟ್ ನೋಡಿ, ಈಗ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಇಂದ ನೀವು ಅನುಮತಿ ಈಗ ಕಂಡೀಷನ್ ನಿಬಂಧನೆಗಳು ನಿಮಗೆ ಬಂದ್ಮೇಲೆ ನೀವು ಲೈಸೆನ್ಸ್ ಕೊಟ್ಟಿರ್ತೀರಿ. ಈ ಲೈಸೆನ್ಸ್ ಉಲ್ಲಂಘನೆ ಆದ್ರೆ ನೆಕ್ಸ್ಟ್ ಸ್ಟೆಪ್ ಏನ್ ಮಾಡ್ಬೇಕು? ಏನ್ ಮಾಡಿದ್ರಿ?
ಸರ್, ಅದೇ ನೋಟಿಸ್ ಎಲ್ಲ ಇಶ್ಯೂ ಮಾಡಿದ್ದೀವಿ ಸರ್.
ಅಲ್ಲ, ನೋಟಿಸ್ ಆದ್ಮೇಲೆ ನೆಕ್ಸ್ಟ್ ಈಗ ನೋಟಿಸ್ ಕೊಟ್ಮೇಲೆ ನೀವು
ಆಮೇಲೆ ಪೊಲೀಸ್ ಕಂಪ್ಲೇಂಟು ಮಾಡಿದ್ದೀವಿ ಸರ್. ಅದನ್ನ ಪ್ರಕರಣ ದಾಖಲು ಮಾಡಿ ಅವ್ರ ಮೇಲೆ.
ಅಲ್ಲಲ್ಲ, ಪೊಲೀಸ್ ಕಂಪ್ಲೇಂಟ್ ಅಲ್ರಿ, ನಿಮ್ಮ ನಿಮ್ಮ ಪುರಸಭೆ ಆಕ್ಟ್ ಇದರ ಇದರ ಆಕ್ಟ್ ಅಲ್ಲಿ ಏನ್ ಮಾಡಿದ್ರಿ? ಆಕ್ಷನ್, ನೆಕ್ಸ್ಟ್ ಆಕ್ಷನ್ ಏನು? ಅದು ಡೆಮಾಲಿಷನ್ಗೆ ಅಥವಾ ಅದನ್ನ ಒಡೆದಾಕ್ಲಿಕ್ಕೆ ಏನ್ ಕ್ರಮ ಮಾಡಿದ್ರಿ? ಏನ್ ಕ್ರಮ ಆಗ್ಬೇಕಲ್ಲ. ಇದು ಲೀಗಲ್ ಆಕ್ಷನ್ ಆಗ್ಲಿಲ್ಲ ಅಂದ್ರೆ ಇವ್ರ ಆಕ್ಷನ್ ಇನ್ಆಕ್ಷನ್ ಆಗಿ ಆಕ್ಷನ್ ಮಾಡಿಲ್ಲ ಅಂತ ನೀವು ಹೇಳೋದು.
ಹೌದು ಸರ್.
ಇವ್ರು ಆಕ್ಷನ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನೀವು ಸಂಬಂಧಪಟ್ಟ ದಾಖಲಾತಿಗಳನ್ನ ಹಾಕಿ ನೀವು ಯಾರು ದೂರು ಕೊಡ್ತೀರಿ ವಿತ್ ಅಫಿಡವಿಟ್ ಮಾಡಿ ದೂರು ಕೊಟ್ರೆ ಫಾರ್ಮ್ ನಂಬರ್ ಒನ್ ಎಂಟು ಅಲ್ಲಿ ನಾವು ದೂರು ತಗೊಳ್ತೀವಿ, ಆಯ್ತಾ?
ಆಯಿತು ಸರ್, ಮಾಡಿ.
ಅದನ್ನೇ ಕೊಟ್ಬಿಡಿ ಮತ್ತೆ.
ಅದೇ ಮಾಡಿ.
ಈಗ.